ಹೆಲೋ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಜಾಬ್ಗೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಹಣನ ನೀವು ಕಟ್ಟೋದು ಕೊಡೋದು ಯಾವುದೂ ಇರೋದಿಲ್ಲ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ತಿಳಿಸ್ಕೊಡೋದಕ್ಕೂ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೇನೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ನಾನು ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವರ ನಂಬರನ್ನು ನಾನು ಹೇಳ್ತೀನಿ, ಆ ನಂಬರ್ನ ನೀವು ನೋಟ್ ಮಾಡ್ಕೋಬೇಕಾಗುತ್ತೆ. ನೀವೇನಾದರೂ ಸ್ಕಿಪ್ ಮಾಡಿ ನೋಡೋದ್ರಿಂದ ಆ ಒಂದು ಫೋನ್ ನಂಬರ್ನ ನೀವು ಮಿಸ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಎಲ್ಲೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬೇರೆ ಬೇರೆ ಯಾವ್ದ್ಯಾವ್ದಕ್ಕೋ ಟೈಮ್ ಕೊಟ್ಟು ಮೊಬೈಲಲ್ಲಿ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರಾ ಟೈಮ್ ಪಾಸ್ಗೆಲ್ಲ. ಸೊ ಇದು ಜಾಬ್ ಬಗ್ಗೆ ಆಗಿರೋದ್ರಿಂದ ಒಂದು ಎರಡು ನಿಮಿಷ ಟೈಮ್ ಕೊಟ್ಟು ಈ ಒಂದು ಜಾಬ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವ್ರ ಫೋನ್ ನಂಬರ್ ಮಿಸ್ ಆಗುತ್ತೆ. ಹಾಗಾಗಿ ಪೂರ್ತಿಯಾಗಿ ನೋಡಿ. ಬನ್ನಿ, ನಾನು ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಮಹಿಳೆಯರು ಪುರುಷರು ಬೇಕಾಗಿದ್ದಾರೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಬೆಂಗಳೂರಿನ Hormavu ಲೊಕೇಶನ್ನಲ್ಲಿ ಈ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಬರುವಂತಹ ಮಹಿಳೆಯರು ಪುರುಷರ ಎಜುಕೇಷನ್ನ ನೋಡೋದಾದರೆ ಟೆಂತ್ ಆಗಿರುವಂಥವ್ರನ್ನ ಕೇಳಿದ್ದಾರೆ. ಟೆಂತ್ ಆಗಿಲ್ಲ ಅಂದ್ರೂ ನಿಮಗೆ ಇಂಗ್ಲೀಷ್ ಭಾಷೆನ ಓದೋಕೆ ಗೊತ್ತಿರಬೇಕು. ಹೆಸರುಗಳು, ಅಡ್ರೆಸ್ಸು ಈ ಥರದ್ದು ನಿಮಗೆ ಓದೋದಿಕ್ಕೆ ಬರಬೇಕು. ಇಷ್ಟು ಬಂದರೆ ಸಾಕು, ನೀವು ಟೆಂತು ಆಗಿರಿ ಆಗಿಲ್ಲದೆ ಇದ್ರೂ ಈ ಒಂದು ಜಾಬ್ ನಿಮಗೆ ಸಿಗುತ್ತೆ. ಏಜ್ ಲಿಮಿಟನ್ನು ನೋಡೋದಾದರೆ ಮಹಿಳೆಯರು ಮೂವತ್ತೈದು ವರ್ಷದ ಒಳಗಡೆ ಇರುವಂಥವ್ರನ್ನ ಕೇಳಿದ್ದಾರೆ, ಪುರುಷರಿಗೆ ನಲವತ್ತು ವರ್ಷದ ಒಳಗಡೆ ಇರುವಂಥವ್ರನ್ನ ಈ ಒಂದು ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಕೇಳಿದ್ದಾರೆ. ಒಂದು ಕೆಲಸದಲ್ಲಿ ನಿಮಗೆ ಊಟ ಆಗಲಿ ರೂಮ್ ಆಗಲಿ ಯಾವುದೇ ಸೌಲಭ್ಯ ಇರೋದಿಲ್ಲ. ಊಟ ರೂಮ್ ಎಲ್ಲ ನೀವೇ ಮಾಡ್ಕೋಬೇಕು. ಸ್ಯಾಲ್ರಿನ ನೋಡೋದಾದರೆ P F E S I ಕಟ್ಟಾಗಿ ನಿಮ್ಮ ಕೈಗೆ ಹದಿನೈದು ಸಾವಿರ ಸಂಬಳ ಸಿಗುತ್ತೆ. ತಿಂಗಳಲ್ಲಿ ನೀವು ಇಪ್ಪತ್ತಾರು ದಿನ ಕೆಲಸ ಮಾಡಬೇಕು, ನಾಲ್ಕು ವೀಕ್ ಆಫ್ ಇರುತ್ತೆ. ವರ್ಕಿಂಗ್ ಟೈಮಿಂಗ್ಸ್ನ ನೋಡೋದಾದರೆ ನೀವಿಲ್ಲಿ ರೊಟೇಷ್ನಲ್ಲು ಶಿಫ್ಟು ಕೆಲಸ ಇರುತ್ತೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಬೆಂಗಳೂರಿನ Hormavu ಲೊಕೇಶನಲ್ಲಿ. ಈ ಒಂದು ಪಿಕ್ಕರ್ ಪ್ಯಾಕರ್ ಜಾಬ್ಗೆ ಮಹಿಳೆಯರು ಪುರುಷರನ್ನ ಬೇಕು ಅಂತ ಹೇಳಿದ್ದಾರೆ. ಇನ್ನು ಡಾಕ್ಯುಮೆಂಟ್ಸ್ಗಳನ್ನ ನೋಡೋದಾದರೆ Aadhaar card, PAN card, photo ಮತ್ತು ಬ್ಯಾಂಕ್ ಪಾಸ್ಬುಕ್, ಇಷ್ಟು ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇರಬೇಕು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಇವಾಗ ನಂಬರ್ನ ಹೇಳ್ತೀನಿ, ಈ ನಂಬರ್ನ ನೀವು ನೋಟ್ ಮಾಡ್ಕೊಳ್ಳಿ. Seven zero one nine four five eight three two seven, seven zero one nine four five eight three two seven ಈ ನಂಬರ್ಗೆ ಕಾಲ್ ಮಾಡಿ ಈ ಒಂದು ಜಾಬ್ಗೆ ನೀವು ಬೇಗ ಬೇಗ ಜಾಯಿನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಈ ಒಂದು ಜಾಬ್ ಬಗ್ಗೆ ತಿಳಿಸಿ, ಯಾವ ಲೊಕೇಶನ್ ಸಿಗ್ತಾ ಇದೆ ಅನ್ನೋದನ್ನ ಅವ್ರಿಗೂ ಕೂಡ ಹೇಳಿ. ಈ ವಿಡಿಯೋನ ಶೇರ್ ಮಾಡಿ. ನೀವು ಒಬ್ಬರೇ ನೋಡಿ ಸುಮ್ಮನಾಗಬೇಡಿ, ಎಷ್ಟೋ ಜನ ಕೆಲಸ ಎಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಶೇರ್ ಮಾಡಿ, ಈ ಒಂದು ಜಾಬ್ ಬಗ್ಗೆ ತಿಳಿಸಿ. ಮತ್ತೊಂದು ಫ್ರೀ ಜಾಬ್ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ Swamy jobs update YouTube channel. ಈ ಒಂದು ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ thank you.